Hello friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿದೆ. ಅದೇನು ಅಂತಂದರೆ ಡೈಬ್ಯಾಕ್, ಗುಲಾಬಿ ಗಿಡದಲ್ಲಿ ಡೈಬ್ಯಾಕ್ ಪ್ರಾಬ್ಲಮ್. ಗುಲಾಬಿ ಗಿಡದಲ್ಲಿ ಡೈಬ್ಯಾಕ್ ಪ್ರಾಬ್ಲಮ್ ಯಾಕೆ ಬರುತ್ತೆ, ಹಾಗಂದ್ರೆ ಏನು, ಅದಕ್ಕೆ ಬರುವಂಥ ಕಾರಣಗಳೇನು, ಅದನ್ನು ಯಾವ ಒಂದು ಸುಲಭವಾದಂಥ ವಿಧಾನಗಳಿಂದ ನಾವು ಸರಿಪಡಿಸ್ಕೊಳ್ಬೇಕು, ಅದನ್ನು ಟ್ರೀಟ್ಮೆಂಟ್ ಯಾವ ರೀತಿ ಮಾಡಬೇಕು, ಮನೆಯಲ್ಲೇ ಯಾವ ರೀತಿ ಅದನ್ನು ಸಿಗುವಂಥ ವಸ್ತುಗಳಿಂದ ನಾವು ಸರಿಪಡಿಸ್ಕೊಳ್ಬೇಕು ಅನ್ನೋದನ್ನು ವಿಸ್ತಾರವಾಗಿ ಇವತ್ತಿನ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಪ್ರತಿಯೊಂದು ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗಿದೆ. ಈ ಡೈಬ್ಯಾಕ್ ರೋಗ ಏನಿದೆಯಲ್ಲ, ಇದು ಹೆಚ್ಚಾಗಿ ಕಂಡುಬರೋದು ಗುಲಾಬಿ ಗಿಡದಲ್ಲಿ. ಇದರಿಂದ ಗುಲಾಬಿ ಗಿಡದ ಸ್ಟೆಮ್ ಆಗಿರ್ಬೋದು, ಬ್ರಾಂಚಸ್ ಆಗಿರ್ಬೋದು, ಬ್ರೌನ್ ಅಥವಾ ಬ್ಲ್ಯಾಕ್ ಆಗ್ತಾ ಹೋಗುತ್ತೆ. ಈ ರೀತಿ ಬ್ಲ್ಯಾಕ್ ಆಗ್ತಾ ಹೋದಾಗ ಆ ಗಿಡದಲ್ಲಿ ಯಾವುದಾದ್ರೂ ಒಂದು ರೋಗ ಅಂತಂದರೆ ಅದು ಡೈಬ್ಯಾಕ್ ಸಮಸ್ಯೆ. ಈ ಡೈಬ್ಯಾಕ್ ಸಮಸ್ಯೆ ಎರಡು ರೀತಿಯಲ್ಲಿ ಬರುತ್ತೆ. ಮೊದಲನೇದಾಗಿ ಮೇಲ್ಗಡೆಯಿಂದ ಕೆಳಗಡೆ, ಮೇಲ್ಗಡೆ ಟಿಪ್ ಹಿಡ್ಕೊಂಡು ಕೆಳಗಡೆ ಏನಾಗ್ತಾ ಹೋಗುತ್ತೆ, ಅದು ಬ್ರೌನ್ ಆಗ್ತಾ ಬ್ಲ್ಯಾಕ್ ಆಗ್ತಾ ಬರುತ್ತೆ. ಇನ್ನೊಂದು ರೀತಿ ಯಾವುದು ಅಂತಂದರೆ ಮೇನ್ ಬ್ರಾಂಚಸ್ ಕೆಳಗಡೆಯಿಂದ ಏನು ಗಿಡ ಬೆಳೀತಾ ಇರುತ್ತಲ್ಲ, ಬೇರ್ನಿಂದಾನೇ ಬರುವಂಥ ಸ್ಟೆಮ್ಮು ಕಪ್ಪಾಗ್ತಾ ಹೋಗುತ್ತೆ. ಇದು ಕೆಳಗಡೆಯಿಂದ ಮೇಲ್ಗಡೆ ಬರುವಂಥ ಒಂದು ಡೈಬ್ಯಾಕ್ ಸಮಸ್ಯೆ. ಈ ಕೆಳಗಡೆಯಿಂದ ಬರುವಂಥ ಡೈಬ್ಯಾಕ್ ಸಮಸ್ಯೆ ಏನಿದೆ ಅಲ್ಲ, ಇದು ಮಣ್ಣಿನಲ್ಲಿರುವಂಥ ಫಂಗಲ್ ಇನ್ಫೆಕ್ಷನ್ನಿಂದ ಬರುತ್ತೆ. ಈ ರೀತಿ ಬಂದಾಗ ಗಿಡವನ್ನು ಉಳಿಸ್ಕೊಳ್ಳೋದು ತುಂಬ ಕಷ್ಟ. ಯಾಕಂತಂದರೆ ನಾವಿಲ್ಲಿ ಮಣ್ಣಿನಿಂದ ಸಂಪೂರ್ಣವಾಗಿ ಗಿಡವನ್ನು ಹೊರಗೆ ತೆಗೆದುಬಿಟ್ಟೇ ನೋಡಬೇಕು, ಆವಾಗ ನಮಗೆ ಗೊತ್ತಾಗುತ್ತೆ. ಆದರೆ ಈ ಮೇಲ್ಗಡೆಯಿಂದ ಬರ್ತಿರುವಂಥ ಡೈಬ್ಯಾಕನ್ನು ನಾವು ತಕ್ಕ ಮಟ್ಟ ತಕ್ಕ ಮಟ್ಟಿಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡ್ಕೊಳ್ಬೋದು. ಅದು ಯಾವ ರೀತಿ, ಅದಕ್ಕೆ ಏನು ಕಾರಣಗಳು ಅನ್ನೋದನ್ನು ಕೂಡ ನಾನು ಡೀಟೇಲಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ, ಮೊದಲನೇ ಕಾರಣ ಏನು ಅಂತ ತಿಳ್ಕೊಳ್ಳೋಣ. ಸೀಸನಲ್ ಚೇಂಜಸ್ ಆದಾಗ, ಮಳೆ ಸಡನ್ನಾಗಿ ಮಳೆ ಬಂದರೆ, ಸಡನ್ನಾಗಿ ಬಿಸಿಲು ಹೆಚ್ಚಾದರೆ, ಈ ರೀತಿ ಚೇಂಜಸ್ ಆಗ್ತಾ ಹೋದರೆ ಕ್ಲೈಮೇಟ್ನಲ್ಲಿ, ಆವಾಗ ಡೈಬ್ಯಾಕ್ ಡಿಸೀಸ್ ಗುಲಾಬಿ ಗಿಡದಲ್ಲಿ ಬರುತ್ತೆ. ಎರಡನೇ ಪಾಯಿಂಟ್ ಏನು ಅಂತಂದರೆ, ಎರಡನೇ ಕಾರಣ ಏನು ಅಂತಂದರೆ ತಪ್ಪಾದ ರೀತಿಯಲ್ಲಿ ಗಿಡವನ್ನು ಪ್ರೂನಿಂಗ್ ಮಾಡೋದು. ಇವಾಗ ಸೀಸನ್, ಅದರ ಒಂದು ಸೀಸನ್ ಇದ್ದಾಗ ನಾವು ಪ್ರೂನಿಂಗ್ ಮಾಡಿದರೆ ಅದು ಓಕೆ. ಆದರೆ ಅದು ಡಾರ್ಮೆನ್ಸಿನಲ್ಲಿದ್ದಾಗ ಅಥವಾ ತುಂಬಾ ಮಳೆ ಆಗ್ತಾ ಇದ್ದಾಗ, ತುಂಬಾ ಬಿಸಿಲಿದ್ದಾಗ ನಾವು ಗಿಡಗಳನ್ನು ಪ್ರೂನಿಂಗ್ ಮಾಡಿದ್ರೆ ಅಲ್ಲಿ ಏನಾಗುತ್ತೆ ಅಂತಂದರೆ ಗಿಡಗಳು ಒಣಗ್ತಾ ಬರುತ್ತೆ. ಮಳೆ ಇದ್ದಾಗ ನಾವು ಅದು ಕಟ್ ಮಾಡಿರುವಂಥ ಪಾರ್ಟನ್ನು ಸೀಲ್ ಮಾಡದೆ ಹೋದರೂ ಕೂಡ ಅದರ ಸ್ಟೆಮ್ನಲ್ಲಿ ನೀರಿನ ಹನಿ ಬೀಳೋದ್ರಿಂದ ಕೂಡ ಈ ಡೈಬ್ಯಾಕ್ ಡಿಸೀಸ್ ಬರುತ್ತೆ. ಮೂರನೇ ಪಾಯಿಂಟ್ ಏನು ಅಂತಂದರೆ ಗಿಡಗಳನ್ನು ನಾವು ಪ್ರೂನಿಂಗ್ ಮಾಡಬೇಕಾದ್ರೆ ನಮ್ಮ ಹತ್ರ ಇರುವಂಥ ಕಟರನ್ನು ಚೆನ್ನಾಗಿ ಸ್ಯಾನಿಟೈಸ್ ಮಾಡ್ಕೊಳ್ಬೇಕು. ಸ್ಯಾನಿಟೈಸ್ ಮಾಡದೆ ಹೋದರೆ ಒಂದು ಗಿಡವನ್ನು ಕಟ್ ಮಾಡಿದ್ರೆ ಅದೇ ಒಂದು ಇನ್ಫೆಕ್ಟೆಡ್ ಪ್ರೂನರ್ನಿಂದ ನಾವು ಮತ್ತೊಂದು ಗಿಡವನ್ನು ಪ್ರೂನ್ ಮಾಡಿದಾಗ ಆ ಗಿಡದಲ್ಲಿರುವಂಥ ಫಂಗಲ್ ಡಿಸೀಸ್ ಮತ್ತೊಂದು ಗಿಡಕ್ಕೂ ಅಂತಂದರೆ ಬೇರೆ ಗಿಡಗಳಿಗೂ ಏನಾಗುತ್ತೆ, ಟ್ರಾನ್ಸ್ಫರ್ ಆಗುತ್ತೆ. ಸೊ ಹಾಗಾಗಿ ತಪ್ಪಾದಂಥ ಒಂದು ಪ್ರೂನಿಂಗ್ ಮೆಥಡ್ ಅಥವಾ ಸ್ಟರ್ಲೈಸ್ ಮಾಡದೇ ಇರುವಂಥ ಕಟರ್ನ ಬಳಸೋದ್ರಿಂದ ಕೂಡ ಈ ಒಂದು ಸಮಸ್ಯೆ ಪಾಸಾಗತ್ತೆ.
ಇನ್ನೊಂದು ಕಾರಣ ಏನು ಅಂತಂದರೆ ಫಾರ್ಟಿ ಫೈವ್ ಡಿಗ್ರಿ ಆ್ಯಂಗಲಲ್ಲೇ ನಾವು ಕಟ್ ಮಾಡಬೇಕು. ಯಾವುದೇ ಗಿಡ ಆಗಿರ್ಬೋದು, ಗುಲಾಬಿ ಗಿಡ ಅಂತಲ್ಲ, ಪ್ರತಿಯೊಂದು ಗಿಡವನ್ನು ಫಾರ್ಟಿ ಫೈವ್ ಡಿಗ್ರಿ ಆ್ಯಂಗಲ್ನಲ್ಲಿ ಕಟ್ ಮಾಡೋದ್ರಿಂದ ಅದ್ರ ಮಲ್ ಮೇಲೆ ಯಾವುದಾದ್ರೂ ಒಂದು ಲಿಕ್ವಿಡ್ ಬಿದ್ದಾಗ, ಅಂತಂದರೆ ನೀರಿನ ಹನಿ ಬಿದ್ದರೂ ಕೂಡ ಅದೇನಾಗುತ್ತೆ, ಜಾರಿ ಕೆಳಗಡೆ ಹೋಗ್ಬಿಡತ್ತೆ. ಹೀಗಿದ್ದಾಗ ತಕ್ಕ ಮಟ್ಟಿಗೆ ಅಲ್ಲಿ ಡೈಬ್ಯಾಕ್ ಸಮಸ್ಯೆ ಕಂಟ್ರೋಲಲ್ಲಿರುತ್ತೆ. ನೋಡಿ, ಈ ರೀತಿ ಮೇಲ್ ಕೆಳಗಡೆಯಿಂದ ಮೇಲ್ಗಡೆ ಕೂಡ ಏನಾಗುತ್ತೆ, ಕೆಲವೊಂದು ಸರಿ ಈ ಡೈಬ್ಯಾಕ್ ಸಮಸ್ಯೆ ಬರುತ್ತೆ. ಸೊ ನೆಕ್ಸ್ಟ್ ಕಾರಣ ಏನು ಅಂತಂದರೆ ಕಡಿಮೆ ನೀರನ್ನು ಹಾಕೋದ್ರಿಂದನೂ ಡೈಬ್ಯಾಕ್ ಬರುತ್ತೆ. ಹೆಚ್ಚಾಗಿ ಓವರ್ ವಾಟ್ರಿಂಗ್ ಮಾಡಿದ್ರೂ ಕೂಡ ಗಿಡದಲ್ಲಿ ಏನಾಗುತ್ತೆ, ಡೈಬ್ಯಾಕ್ ಡಿಸೀಸ್ ಬರುತ್ತೆ. ಹೆಚ್ಚಾಗಿ ನೀರನ್ನು ಕೊಡೋದ್ರಿಂದ ಗಿಡದಲ್ಲಿ ಏನಾಗುತ್ತೆ ಅಂತಂದರೆ ಬೇರುಗಳು ಚೆನ್ನಾಗಿ ನ್ಯೂಟ್ರಿಷನ್ಸನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಅಂಥ ಕಂಡೀಷನ್ನಲ್ಲಿ ಅಲ್ಲಿ ಫಂಗಸ್ ಬೆಳೆಯುವಂಥ ಸಾಧ್ಯತೆ ಇರುತ್ತೆ. ಗಿಡದಲ್ಲಿ ಏನಾಗಬೇಕು ಅಂತಂದರೆ ಲೈಟಾಗಿ ಹಸಿ ಅಂತಂದರೆ ತಂಪಿರಬೇಕು. ಓವರಾಗಿ ಗಿಡದಲ್ಲಿ ನೀರು ನಿಂತು ನಿಲ್ ನಿಂತ್ಕೊಳ್ತಾ ಇದ್ರೂ ಕೂಡ ಅಲ್ಲಿ ಏನಾಗುತ್ತೆ ಅಂತಂದರೆ ಫಂಗಲ್ ಇನ್ಫೆಕ್ಷನ್ ಬಂದು ಗಿಡದಲ್ಲಿ ಈ ಒಂದು ಸಮಸ್ಯೆ ಕಂಡುಬರುತ್ತೆ. ಅದರ ಜೊತೆಗೆ ಕಡಿಮೆ ನೀರನ್ನು ಗಿಡದ ಎಲೆಗಳೆಲ್ಲ ಒಣಗೋ ರೀತಿ ನಾವು ಮಣ್ಣು ಸಂಪೂರ್ಣವಾಗಿ ಒಣಗಿಸ್ತಾ ಇದ್ದರೆ ಅಲ್ಲಿ ಏನಾಗುತ್ತೆ ಅಂತಂದರೆ ಗಿಡದಲ್ಲಿ ಶಕ್ತಿ ಅಂತಂದರೆ ಅದರ ಎನರ್ಜಿ ಏನಾಗುತ್ತೆ, ಲಾಸ್ ಆಗುತ್ತೆ. ಗಿಡದಲ್ಲಿ ಫೋಟೋಸಿಂಥಸಿಸ್ ಕ್ರಿಯೆ ನಡೆಯೋದಕ್ಕೆ ಚೆನ್ನಾಗಿ ಅವಕಾಶ ಆಗಲ್ಲ. ಗಿಡಗಳ ಎಲೆಗಳು ವೀಕ್ ಆಗ್ತಾ ಹೋದರೆ, ಸ್ಟೆಮ್ಗಳು ವೀಕ್ ಆಗ್ತಾ ಹೋದರೆ ಇಲ್ಲೂ ಕೂಡ ಏನಾಗುತ್ತೆ, ಡೈಬ್ಯಾಕ್ ಡಿಸೀಸ್ ಬರುತ್ತೆ. ನೆಕ್ಸ್ಟ್ ಕಾರಣ ಏನು ಅಂತಂದರೆ ಪುವರ್ ಕ್ವಾಲಿಟಿ ಸಾಯಿಲ್ ಅಂತಂದರೆ ಮಣ್ಣಿನಲ್ಲಿ ಪೋಷಕಾಂಶಗಳು ಸರಿಯಾಗಿ ಸಿಗದೇ ಹೋದರೂ, ಮಣ್ಣಿನಲ್ಲಿ ಇರುವಂಥ ಪೋಷಕಾಂಶಗಳು ಗಿಡಗಳಿಗೆ ಸರಿಯಾಗಿ ಸಿಗದೇ ಹೋದರೂ ಕೂಡ ಇಲ್ಲಿ ಏನಾಗುತ್ತೆ ಅಂತಂದರೆ ಡೈಬ್ಯಾಕ್ ಡಿಸೀಸ್ ಬರುತ್ತೆ. ನೋಡ್ತಾ ಇರ್ಬೋದು, ಮಣ್ಣು ಗುಲಾಬಿ ಗಿಡಕ್ಕೆ ತುಂಬ ಲೈಟ್ ವೇಟ್ ಹಾಗೂ ಸ್ಯಾಂಡಿ ಸಾಯಿಲ್ ಬೇಕು. ತುಂಬ ನೀವು ಅಂಟಾಗಿರುವಂಥ ಮಣ್ಣನ್ನು ಈ ಗಿಡಗಳಿಗೆ ಬಳಸಿದ್ರಿ ಅಂತಂದರೆ ಗಿಡಗಳಲ್ಲಿ ಏರಿಯೇಷನ್ ಆಗಲ್ಲ, ಬೇರುಗಳು ಚೆನ್ನಾಗಿ ಬೆಳೆಯೋದಕ್ಕೂ ಸಾಧ್ಯ ಆಗಲ್ಲ. ಇಂಥ ಕಂಡೀಷನ್ನಲ್ಲಿ ನಾವು ಹಾಕುವಂಥ ಫರ್ಟಿಲೈಸರ್ ಗಿಡಗಳು ಚೆನ್ನಾಗಿ ಇಂಟೇಕ್ ಮಾಡ್ಕೊಳ್ಳೋದಕ್ಕೂ ಕೂಡ ಸಮಸ್ಯೆ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ ಡ್ರೈನೇಜ್ ಸಿಸ್ಟಮ್ ಚೆನ್ನಾಗಿಲ್ಲದೆ ಇದ್ದರೂ ಕೂಡ ನಾವು ಹಾಕುವಂಥ ನೀರು ಚೆನ್ನಾಗಿ ಎಕ್ಸ್ಟ್ರಾ ನೀರು ಡ್ರೈನೇಜ್ ಹೋಲ್ನಿಂದ ಪಾಸ್ ಆಗದೆ ಮಣ್ಣಿನಲ್ಲಿ ತುಂಬ ಹೊತ್ತು ಉಳ್ಕೊಂಡ್ರೂ ಕೂಡ ಅಲ್ಲಿ ಏನಾಗುತ್ತೆ, ಫಂಗಲ್ ಇನ್ಫೆಕ್ಷನ್ ಬಂದು ಡೈಬ್ಯಾಕ್ ಡಿಸೀಸ್ ಹೆಚ್ಚಾಗಿ ಕಂಡುಬರುತ್ತೆ. ಮಣ್ಣಿನಲ್ಲಿ ಪಾಟ್ನಲ್ಲಿ ತುಂಬ ಹೊತ್ತು ನೀರು ನಿಂತ್ಕೊಳ್ತಾ ಇದ್ದರೆ ಅಲ್ಲಿ ಏನಾಗುತ್ತೆ ಅಂತಂದರೆ ಮಣ್ಣಿನ ಪಿ ಎಚ್ ಲೆವೆಲ್ ಕೂಡ ಇಂಬ್ಯಾಲೆನ್ಸ್ ಆಗುತ್ತೆ. ಇದರಿಂದ ನಾವು ಹಾಕುವಂಥ ಫರ್ಟಿಲೈಸರ್ ಗಿಡಗಳಿಗೆ ಚೆನ್ನಾಗಿ ತಲುಪಲ್ಲ. ಪಿ ಎಚ್ ಇಂಬ್ಯಾಲೆನ್ಸ್ ಆದರೂ ಕೂಡ ಗಿಡಗಳಲ್ಲಿ ನ್ಯೂಟ್ರಿಷನ್ನ ಕೊರತೆಯಿಂದ ಏನಾಗುತ್ತೆ, ಡೈಬ್ಯಾಕ್ ಸಮಸ್ಯೆ ಬರುತ್ತೆ. ನೋಡಿ, ನಿಮ್ಮ ಹತ್ರ ಇರುವಂಥ ಪ್ರೂನರನ್ನು ನೀವು ಡೆಟಾಲ್ ಆಗಿರ್ಬೋದು, ನೀಮ್ ಆಯಿಲ್ ಆಗಿರ್ಬೋದು, ಇನ್ಯಾವುದೋ ಲಿಕ್ವಿಡ್ ಸೋಪ್ನಿಂದ ಕೂಡ ನೀವು ಚೆನ್ನಾಗಿ ಅದನ್ನು ಡಿಸ್ಇನ್ಫೆಕ್ಟ್ ಮಾಡಿ ಗಿಡಗಳನ್ನು ಪ್ರೂನಿಂಗ್ ಮಾಡೋದ್ರಿಂದ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಈ ಡಿಸೀಸ್ ಪಾಸ್ ಆಗೋದನ್ನು ಕೂಡ ನೀವು ತಡೆಗಟ್ಬೋದು. ಜೊತೆಗೆ ಮಣ್ಣಿನಲ್ಲಿ ಪಿ ಎಚ್ ಲೆವೆಲನ್ನು ಚೆನ್ನಾಗಿ ನೀವು ಮೇಂಟೈನ್ ಮಾಡ್ತಾ ಇದ್ದರೆ ಗಿಡಗಳಲ್ಲಿ ಯಾವುದೇ ತೊಂದರೆ ಬರಲ್ಲ. ಇದಕ್ಕೆ ಸಾಕಷ್ಟು ಮನೆ ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನಾವು ಯಾವ ರೀತಿ ಪಿ ಎಚ್ ಮೇಂಟೈನ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ಹಿಂದಿನ ವೀಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ತಾ ಬಂದಿದ್ದೀನಿ.
ನೆಕ್ಸ್ಟ್ ಪಾಯಿಂಟ್, ಗಿಡಗಳಲ್ಲಿ ಒಣಗಿರುವಂಥ ಹೂಗಳನ್ನು ನೀವು ರಿಮೂವ್ ಮಾಡದೆ ತೆಗೆದೇ ಇದ್ದರೆ ಕೂಡ ಅಲ್ಲಿ ಆ ಹೂಗಳು ಅಲ್ಲೇ ಬಾಡಿ ಅಲ್ಲೇ ಕೆಲವೊಂದು ಸರಿ ಕೊಳಿತಾ ಇದ್ರು ಹಾಗೇ ಬಿಟ್ಟಾಗ ಅಲ್ಲಿ ಏನಾಗುತ್ತೆ ಅಂತಂದರೆ ನಾವು ಮಣ್ಣಿನಲ್ಲಿ ಹಾಕುವಂಥ ನ್ಯೂಟ್ರಿಷನ್ ವೇಸ್ಟ್ ಬ್ರಾಂಚಸ್ಗಳಿಗೆ ಹೆಚ್ಚಾಗಿ ತಲುಪುತ್ತೆ. ಇದರಿಂದ ಇನ್ನುಳಿದ ಆರೋಗ್ಯಕರ ಬ್ರಾಂಚಸ್ ಕೂಡ ಏನಾಗುತ್ತೆ, ಅಲ್ಲಿ ಅನ್ಹೆಲ್ದಿಯಾಗಿ ಬೆಳೀತಾ ಹೋಗುತ್ತೆ. ಇದರಿಂದ ಕೂಡ ಗಿಡದಲ್ಲಿ ಡೈಬ್ಯಾಕ್ ಡಿಸೀಸ್ ಬರುತ್ತೆ. ನೋಡಿ, ಈ ರೀತಿ ಫಾರ್ಟಿ ಫೈವ್ ಡಿಗ್ರಿ ಆ್ಯಂಗಲ್ನಲ್ಲಿ ನೀವು ಗಿಡಗಳನ್ನು ಪ್ರೂನಿಂಗ್ ಮಾಡೋದ್ರಿಂದ ಗಿಡಗಳಲ್ಲಿ ಸಾಧ್ಯವಾದಷ್ಟು ನಾವು ಈ ಡೈಬ್ಯಾಕ್ ಡಿಸೀಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ಬನ್ನಿ ಹಾಗಿದ್ರೆ ಈ ಒಂದು ಸಮಸ್ಯೆಯನ್ನು ಯಾವ ರೀತಿ ನಾವು ನಿವಾರಣೆ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ಮೊದಲನೇದು ಬಂದು ಸಾಯಿಲ್ ಪ್ರಿಪ್ರೇಷನ್. ಮಣ್ಣನ್ನು ಸಾಧ್ಯವಾದಷ್ಟು ಹೆಲ್ದಿಯಾಗಿ ರೆಡಿ ಮಾಡ್ಕೊಳ್ಳಿ, ಡ್ರೈನೇಜ್ ಸಿಸ್ಟಮನ್ನು ಚೆನ್ನಾಗಿಟ್ಕೊಳ್ಳಿ, ಅಂಟಾಗಿರುವಂಥ ಮಣ್ಣನ್ನು ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡಿ, ಜೊತೆಗೆ ಪ್ರೂನಿಂಗನ್ನು ಆದಷ್ಟು ಚೆನ್ನಾಗಿ ಮಾಡ್ಕೊಳ್ಳಿ, ಜೊತೆಗೆ ಡಿಸ್ಇನ್ಫೆಕ್ಟ್ ಪ್ರೂನರನ್ನು ಡಿಸ್ಇನ್ಫೆಕ್ಟ್ ಮಾಡಿ ಪ್ರಯೋಗ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಆ ಒಂದು ಬ್ರಾಂಚಸ್ಸನ್ನು ನೀವು ಪ್ರೂನಿಂಗ್ ಮಾಡಿದ ನಂತರ ಆ ಗಿಡಗಳ ಮೇಲೆ ಮತ್ತೆ ಆ ಸಮಸ್ಯೆ ಬರಬಾರ್ದು ಅಂತಂದರೆ ನಾವು ಯಾವ ವಸ್ತುಗಳನ್ನು ಉಪಯೋಗ ಮಾಡಿಕೊಂಡು ಗಿಡಗಳನ್ನು ಹೆಲ್ದಿಯಾಗಿ ಮಾಡ್ಕೊಳ್ಬೋದು ಅನ್ನೋದನ್ನು ನೋಡೋಣ. ನಾನಿಲ್ಲಿ ಕೆಲವೊಂದು ವಸ್ತುಗಳನ್ನು ತೊಗೊಂಡಿದ್ದೀನಿ. ದಾಲ್ಚಿನ್ನಿ ಚಕ್ಕೆಯನ್ನು ತೊಗೊಂಡಿದ್ದೀನಿ, ಜೊತೆಗೆ ಅರಿಶಿನ ಪುಡಿಯನ್ನು ತೊಗೊಂಡಿದ್ದೀನಿ, ಫಂಗಿಸೈಡ್ ಪೌಡರ್ ಕೂಡ ತೊಗೊಂಡಿದ್ದೀನಿ. ಅಷ್ಟೇ ಅಲ್ಲ, ಬೇಕಿಂಗ್ ಸೋಡಾ, ಮನೆಯಲ್ಲಿ ಉಪಯೋಗ ಮಾಡುವಂಥ ಅಡುಗೆ ಅಡುಗೆ ಸೋಡಾವನ್ನು ಕೂಡ ನಾವು ಬಳಸ್ಕೊಂಡು ಯಾವ ರೀತಿ ಒಂದು ಡೈಬ್ಯಾಕ್ ಸಿಸ್ಟಮನ್ನು ಕಂಟ್ರೋಲಲ್ಲಿ ಮಾಡ್ಕೊಳ್ಬೋದು ಅನ್ನೋದನ್ನು ನೋಡೋಣ. ಫಸ್ಟ್ ಬಂದು ನಾನಿಲ್ಲಿ ಫಂಗಿಸೈಡ್ ಪೌಡ್ರನ್ನು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಪೇಸ್ಟ್ ಮಾಡಿಕೊಂಡು ಅದನ್ನು ಕಟ್ ಮಾಡಿರುವಂಥ ಭಾಗದಲ್ಲಿ ಚೆನ್ನಾಗಿ ನೀವು ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ಪೇಸ್ಟ್ ಮಾಡೋದ್ರಿಂದ ಇದೊಂದು ಸಿಸ್ಟಮಿಕ್ ಫಂಗಿಸೈಡ್ ಆಗಿರೋದ್ರಿಂದ ಮಣ್ಣಿನ ಸಿಸ್ಟಮ್ ಒಳಗಡೆ ಹೋಗಿ ಇದೇನು ಮಾಡುತ್ತೆ ಅಂತಂದರೆ ಫಂಗಸನ್ನು ನಿವಾರಣೆ ಮಾಡುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು ಇಲ್ಲಿ ನಾವು ಏನು ಮಾಡ್ಬೋದು, ಫಂಗಿಸೈಡ್ ಇಲ್ಲ ನಮ್ಮ ಹತ್ರ ಅಂತಂದರೆ ಮನೆಯಲ್ಲೇ ಸಿಗುವಂಥ ಅರಿಶಿನ ಪುಡಿಯನ್ನು ಕೂಡ ನೀವು ಈ ಒಂದು ಕಟ್ ಮಾಡಿರುವಂಥ ಪಾರ್ಟ್ ಮೇಲೆ ಥಿಕ್ಕಾದಂಥ ಒಂದು ಲೇಯರನ್ನು ಹಚ್ಚೋದ್ರಿಂದ ಗಿಡಗಳಲ್ಲಿ ಏನಾಗುತ್ತೆ, ಇದು ನ್ಯಾಚುರಲ್ ಆಗಿ ಫಂಗಿಸೈಡ್ ಹಾಗೂ ಇನ್ಸೆಕ್ಟಿಸೈಡ್ ಥರ ಕೂಡ ಕೆಲಸ ಮಾಡೋದ್ರಿಂದ ಇವುಗಳನ್ನು ಕೂಡ ನಾವು ಮನೆಯಲ್ಲಿ ಬಳಸ್ಕೊಂಡು ಗಿಡದಲ್ಲಿ ಬರುವಂಥ ಡಿಸೀಸನ್ನು ಕಡಿಮೆ ಮಾಡ್ಕೊಳ್ಬೋದು. ಅದೇ ರೀತಿ ಬೇಕಿಂಗ್ ಸೋಡಾ ಕೂಡ ನಾವು ಈ ರೀತಿ ಪೌಡರ್ ಮಾಡಿ ಗಿಡಗಳ ಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕಿ ಅಥವಾ ಒಂದು ಆಯಿಲನ್ನು ಹಚ್ಚಿಬಿಟ್ಟು ಕೂಡ ನೀವು ಈ ಒಂದು ಬೇಕಿಂಗ್ ಸೋಡಾ ಪೇಸ್ಟನ್ನು ಹಚ್ಚೋದ್ರಿಂದ ಕೂಡ ಗಿಡಗಳಲ್ಲಿ ಈ ಒಂದು ಡೈಬ್ಯಾಕ್ ಡಿಸೀಸ್ ಕಡಿಮೆ ಆಗುತ್ತೆ. ಯಾಕಂತಂದರೆ ಇದು ಕೂಡ ಗಿಡಗಳಲ್ಲಿ ಬರುವಂಥ ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಇದನ್ನು ಗಿಡದ ಮೇಲೆ ಸ್ಪ್ರೇ ಮಾಡೋದ್ರಿಂದ ಕೂಡ ಗಿಡಗಳಲ್ಲಿ ಯಾವುದೇ ರೀತಿ ತೊಂದರೆ ಬರಲ್ಲ. ನೆಕ್ಸ್ಟ್ ಬಂದು ಕ್ಯಾಂಡಲ್. ಈ ಒಂದು ಮೇಣದ ಬತ್ತಿ ಏನಿರುತ್ತಲ್ಲ, ಇದನ್ನು ಸ್ವಲ್ಪ ನೀವು ಮೆಲ್ಟ್ ಮಾಡ್ಕೊಂಡ್ಬಿಟ್ಟು ಗಿಡಗಳ ಮೇಲೆ ಇದರಿಂದ ಸೀಲ್ ಮಾಡೋದ್ರಿಂದ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಯಾಕಂತಂದರೆ ಇದು ಥಿಕ್ಕಾಗಿ ಹಾಗೂ ತುಂಬ ಸ್ಟ್ರಾಂಗಾಗಿ ಗಿಡದ ಮೇಲೆ ಅಂಟ್ಕೊಳ್ಳೋದ್ರಿಂದ ಕೆಲವೊಂದು ಸರಿ ಅರಿಶಿನ ಪುಡಿ ಹಾಗೂ ಫಂಗಿಸೈಡ್ ಸ್ವಲ್ಪ ನೀರನ್ನು ಸ್ಪ್ರೇ ಮಾಡಿ ತೊಳೆದು ಹೋದರೂ ಕೂಡ ಈ ಒಂದು ಕ್ಯಾಂಡಲ್ ಮೇಣದ ಬತ್ತಿ ಏನಿರುತ್ತಲ್ಲ, ಇದು ಕಂಪ್ಲೀಟಾಗಿ ಯಾವತ್ತೂ ಆ ಒಂದು ಪಾರ್ಟನ್ನು ಬಿಟ್ಟು ಅಳಗಾಡಲ್ಲ. ಅಲ್ಲಿ ಥಿಕ್ಕಾಗಿ ಅಂಟ್ಕೊಳ್ಳೋದ್ರಿಂದ ಯಾವುದೇ ರೀತಿ ಮತ್ತೆ ಆ ಸಮಸ್ಯೆ ಬರುತ್ತೆ ಅನ್ನೋದು ತುಂಬಾ ರೇರ್ ಆಗಿರುತ್ತೆ.
ನೆಕ್ಸ್ಟ್ ಬಂದು ಈ ಅಲೋವೆರಾ ಜೆಲ್ ಇರುತ್ತಲ್ಲ, ನ್ಯಾಚುರಲ್ ಅಲೋವೆರಾ ಎಲೆಯನ್ನು ತಗೊಂಡು ನೀವು ಅದರ ಜೆಲ್ಲನ್ನು ಕೂಡ ಇದ್ರ ಮೇಲೆ ಪೇಸ್ಟ್ ಮಾಡಿ ಅದ್ರ ಮೇಲೆ ಸ್ವಲ್ಪ ಅರಿಶಿನ ಪುಡಿ ಆಗಿರ್ಬೋದು ಅಥವಾ ಈ ಬೇಕಿಂಗ್ ಸೋಡಾ ಹಚ್ಬೋದು. ಇಲ್ಲ ಅಂತಂದರೆ ಅದರ ಮೇಲೆ ನೀವು ಈ ಫಂಗಿಸೈಡ್ ಪೇಸ್ಟ್ ಕೂಡ ಹಾಕೋದ್ರಿಂದ ಗಿಡಗಳಲ್ಲಿ ತುಂಬ ಬೇಗ ಈ ಡೈಬ್ಯಾಕ್ ಡಿಸೀಸ್ ನಿವಾರಣೆ ಆಗುತ್ತೆ. ಜೊತೆಗೆ ಈ ಅಲೋವೆರಾ ಜೊ ಜೆಲ್ನ ನಾವು ಗಿಡ ಮೇಲೆ ಗಿಡದ ಮೇಲೆ ಹಚ್ಚೋದ್ರಿಂದ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ಗ್ರೋತ್ ಕೂಡ ಫಾಸ್ಟ್ ಆಗುತ್ತೆ, ಅಲ್ಲಿ ಬರುವಂಥ ನ್ಯೂ ಶೂಟ್ಸ್ ಹೆಲ್ದಿಯಾಗಿ ಕೂಡ ಬರುತ್ತೆ. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ನೀವು ಸಣ್ಣ ಒಂದು ಅಲೋವೆರಾ ಪಾರ್ಟನ್ನು ತಗೊಂಡು ಆ ಕಟ್ ಮಾಡಿರುವಂಥ ಭಾಗದ ಮೇಲೆ ಈ ರೀತಿ ಚುಚ್ಚಿ ಹಾಗೆ ಕೂಡ ಬಿಡ್ಬೋದು. ಇದರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಆ ಅಲೋವೆರಾ ಜೆಲ್ ಅಲ್ಲೇ ಫಿಕ್ಸ್ ಆಗಿ ಉಳ್ಕೊಳ್ಳುತ್ತೆ. ಅಲ್ಲಿ ಬರುವಂಥ ಬ್ರಾಂಚಸ್ ಕೂಡ ತುಂಬ ಹೆಲ್ದಿಯಾಗಿ ಮತ್ತೆ ಇನ್ನಷ್ಟು ದಪ್ಪವಾಗಿ ಬೆಳೆಯೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಇದರಿಂದ ಯಾವುದೇ ರೀತಿ ಫಂಗಲ್ ಇನ್ಫೆಕ್ಷನ್ ಕೂಡ ಬರಲ್ಲ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ ನೋಡಿ, ಈ ರೀತಿ ಅಲ್ಲಿ ಬಂದಿರುವಂಥ ಹೂಗಳನ್ನು ನೀವು ಕಟ್ ಮಾಡಿ ತೆಗೆದ ನಂತರ ಈ ಚಿಕ್ಕ ಚಿಕ್ಕ ಬ್ರಾಂಚಸ್ ಏನಿರುತ್ತಲ್ಲ ಅವು ಕೂಡ ಕೆಲವೊಮ್ಮೆ ಒಣಗ್ತಾ ಹೋಗುತ್ತೆ. ಇವು ಡೈಬ್ಯಾಕ್ ಅಲ್ಲ, ಇದು ಅಷ್ಟೇ ಪಾರ್ಟ್ ಏನಾಗುತ್ತೆ ಒಣಗಿ ಅಲ್ಲಿಗೆ ಆ ಒಂದು ಒಣಗುವಂಥ ಪ್ರೊಸೀಜರ್ ನಿಂತ್ಕೊಂಡು ಬಿಡುತ್ತೆ. ಅದನ್ನು ಡೈಬ್ಯಾಕ್ ಅಂತ ಅಂದ್ಕೊಳ್ಬೇಡಿ, ಅದು ಅದನ್ನು ನೀವು ಜಸ್ಟ್ ಕೈಯಿಂದ ರಿಮೂವ್ ಮಾಡಿದರೂ ಕೂಡ ಅದು ಕಂಪ್ಲೀಟಾಗಿ ರಿಮೂವ್ ಆಗಿ ಹೋಗ್ಬಿಡುತ್ತೆ. ಇಷ್ಟು ಇಲ್ಲಿವರೆಗೂ ಹೇಳಿದ್ದು ನಾನು ಬ್ರಾಂಚಸ್ ಮೇಲೆ ಅಪ್ಲೈ ಮಾಡುವಂಥದ್ದು. ಇನ್ನು ಮಣ್ಣಿನಲ್ಲಿ ಬಂದಿರುವಂಥ ಫಂಗಲ್ ಡಿಸೀಸನ್ನು ನಾವು ಯಾವ ರೀತಿ ನಿವಾರಣೆ ಮಾಡ್ಬೋದು ಅಂತಂದರೆ, ಒಂದು ಲೀಟರ್ ನೀರಿನಲ್ಲಿ ಅರ್ಧಕ್ಕಿಂತ ಕಡಿಮೆ ಚಮಚದಷ್ಟು ಫಂಗಿಸೈಡ್ ಪೌಡರ್ ಅಥವಾ ಇಲ್ಲ ಅಂತಂದರೆ ಅರಿಶಿಣದ ಪುಡಿ ನೀವು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮಣ್ಣಿನಲ್ಲೂ ಕೊಡ್ಬೋದು, ಗಿಡದ ಮೇಲೂ ಕೂಡ ಸ್ಪ್ರೇ ಮಾಡೋದ್ರಿಂದ ಗಿಡದ ಮೇಲಾಗಿರಲಿ ಮಣ್ಣಿನಲ್ಲಿ ಆಗಿರ್ಬ ಆಗಿರಲಿ ಯಾವುದೇ ರೀತಿ ಫಂಗಲ್ ಡಿಸೀಸ್ ಇದ್ದರೆ ಇದರಿಂದ ಕಂಪ್ಲೀಟಾಗಿ ನಿವಾರಣೆ ಆಗುತ್ತೆ. ಆದರೆ ಈ ಒಂದು ನೀರನ್ನು ಹಾಕಬೇಕಾದ್ರೆ ಪಾಟ್ನ ಮಣ್ಣು ನೈಂಟಿ ಪರ್ಸೆಂಟ್ ಡ್ರೈ ಆಗಿರಬೇಕು, ಅಂದಾಗ ಮಾತ್ರ ಈ ಒಂದು ಫಂಗಿಸೈಡ್ ನೀರು ಚೆನ್ನಾಗಿ ವರ್ಕ್ ಕೆಲಸ ಮಾಡುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಗುಲಾಬಿ ಗಿಡದಲ್ಲಿ ತುಂಬ ಜನರಿಗೆ ಕಾಡುವಂಥ ಸಮಸ್ಯೆ ಏನು ಅಂತಂದರೆ ಈ ಡೈಬ್ಯಾಕ್ ಸಮಸ್ಯೆ. ಇದನ್ನು ಮನೆಯಲ್ಲೇ ನಾವು ಯಾವ ರೀತಿ ಸರಿಪಡಿಸ್ಕೊಳ್ಬೋದು, ಮನೆಯಲ್ಲೇ ಸಿಗುವಂಥ ಔಷಧೀಯ ವಸ್ತುಗಳನ್ನು ಬಳಸ್ಕೊಂಡು ನಾವು ಯಾವ ರೀತಿ ಗಿಡಗಳನ್ನು ಹೆಲ್ದಿಯಾಗಿ ಇಟ್ಕೊಳ್ಬೋದು, ಗಿಡಗಳನ್ನು ಸಾಯದೇ ರೀತಿ ನಾವು ಮತ್ತೆ ಅವುಗಳನ್ನು ಜೀವಂತವಾಗಿ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ಸುಮಾರು ಈಸಿ ವಿಧಾನಗಳ ಮೂಲಕ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರಬೇಡಿ. Thank you for watching. Bye, happy gardening.